ದುಗ್ಗಮ್ಮಜ್ಜಿಯ ಕಾಶಿಯಾತ್ರೆ ಒಂದು ಹವ್ಯಕ ಪ್ರಹಸನ. ಅಲ್ದ ನಾನು ಆನು ಕಾಶಿಯಾತ್ರೆಗೆ ಹೋಪದೆ ಸೈ, ಬ್ಯಾಗು ಹೋಪ್ಲೆ ಏರ್ಪಾಡು ಮಾಡೋ, ಸಾಯೋದ್ರೊಳಗೆ ಒಂದು ಸಾರಿ ಆ ವಿಶ್ವನಾಥನ ಕಣ್ಕ ಬತ್ತಿ. ಬೆಳಗ್ಗೆ ಎದ್ದು ಕಾಫಿ ಕುಡಿದು ಕವಳ ಹಾಕ್ತಾ ಇವತ್ತು ಯಾರ ಮನೆಯಲ್ಲಿ ವೈದಿಕಿದ್ದು ಅಂತ ಕ್ಯಾಲೆಂಡರ್ ನೋಡ್ತಾ ಇದ್ದ ನಾರಾಯಣ ಭಟ್ರಿಗೆ ಬೆಳಗ್ಗೆ ಮುಂದೆ ಶುರುವಾತು ಇವಳ ಪ್ರವರ ಅಂತ ಅನಿಸಿದರೂ ಹೆತ್ತಮ್ಮ ಹೋಗಿ ಬರಲಿ ಅತ್ಲಾಗೆ ಅಂತ ಅನಿಸಿ ಖರ್ಚಾಗುವ ದುಡ್ಡು ಎಷ್ಟು ಅಂತ ಲೆಕ್ಕ ಸಿಗದೆ ತಲೆ ಕೆಟ್ಟು ಹಾಕಿದ ಕವಳ ತುಪ್ಪಿಕ್ ಬಂದು ಸೊಂಟದಲ್ಲಿದ್ದ ಬೆಳ್ಳಿ ನ್ಯಾವಳದಿಂದ ಪಿನ್ನ ತೆಗೆದು ಹಲ್ಲಿನ ಮೋರಿಯಲ್ಲಿದ್ದ ಸಿಕ್ಕಿಕೊಂಡಿದ್ದ ಅಡಿಕೆ ಚೂರು ತೆಗೀತಾ ಇದ್ದಾಗ ಹೆಂಡತಿ ರತ್ನಕ್ಕ ಕಾಫಿ ಲೋಟ ತಂದು ಅತ್ತಿಗಳ ಮುಂದೆ ತಂದು ಕುಕ್ಕಿದ. ಸಡಿಲಗೊಂಡ ಸೀರೆನ ಸರಿಯಾಗಿ ಉಟ್ಕೊತಾ ಇದ್ದ. ಅದನ್ನು ನೋಡಿದ ದುಗ್ಗಮ್ಮಜ್ಜಿ, ಕಾಫಿ ಕುಡಿತಾ ಎಲ್ಲರ ಮನೆ ಸೊಸೆಂದಿಕೋ ಇಷ್ಟೊತ್ತಿಗೆ ತೋಟದಲ್ಲಿ ಸ್ವಾಂಗ ಎಳಿತಾ ಇದ್ದಿಕ್ಕು, ಎಮ್ಮನೆದಕ್ಕೆ ಸೀರೆ ಉಡಲ್ ಪುರುಷೊತ್ತಾಗ್ತಿಲ್ಲ ಅಂತ ಗೊಣಗುತ್ತಾ ಕಾಫಿ ಕುಡ್ದ ರತ್ ಕುಡಿದು, ರತ್ನ ನಾನು ಕಾಶಿಗೆ ಹೋಯಕ್ಕೂ ಮಾಡಿದ್ದಿ, ಹ್ಯಾಂಗೆ ಅಡ್ಡಿಲ್ಲ ಅಲ್ಡ, ನೀ ಬ್ಯಾಡ ಅಂದರೂ ಬಿಡ್ತೀನಿಲ್ಲ, ಸಾಯೋದ್ರೊಳಗೆ ವಿಶ್ವನಾಥನ ಕಂಡ್ಕೊಂಡು ಬರೋಕ್ಕೂ ನಾನು ಹತ್ರ ಹೇಳಿದ್ದಿ ಗೊತ್ತಾತನೆ, ಹ್ಞೂ ನಡಿ. ಅವ್ರ ಮನೇಲೆಲ್ಲ ತಿಂಡಿ ತಿಂದಾತನು, ನಮ್ಮಲ್ಲಿನ್ನೂ ಬಾಗಿಲಿ ರಂಗೋಲಿ ಹಾಕಿದ್ದಿಲ್ಲ, ಎಲ್ಲಿಂದ ತನ್ನೋ ಈ ನುಣುಚಿಗಿತ್ತಿನ ಎಲ್ಲ ಎನ್ ಕರ್ಮ ಅನ್ಕೆತ್ತವ ಹುಟ್ಟಿತ್ತು ಕೆಂಪು ಸೀರೆ ಸೆರಗನ್ನು ತೆಗೆದು ಬೋಳ್ ತಲೆಗೆ ಮುಚ್ಕೊಂಡು ವಿಶ್ವನಾಥ ವಿಶ್ವನಾಥ ಆದಷ್ಟು ಬೇಗನೆ ದರ್ಶನ ಕೊಡು ಅಂತ ಅನ್ಕೆಂಬ ಹೊತ್ತಿಗೆ ಸರಿಯಾಗಿ ಪಕ್ಕದ ಮನೆ ಪರಂಭಟ್ರ ಮಗ ಎಂತೇ ದುಗ್ಗಕ್ಕ ಏನು ಕರ್ದೆ ಹೇಳ್ಕೊತ ಬಂದು ಥೂ ಪಟಿಂಗ ನಿನ್ನ ಕರ್ದ್ನ ಅನ್ಕರೆದಿದ್ದು ಕಾಶಿ ವಿಶ್ವನಾಥನ ನಿನ್ನಲ್ಲ. ಓ ಹೌದನೇ, ಆನು ನಿನ್ನ ಬಾಯಿಗೆ ನೀರು ಬಿಡಲಾತನ ಹೇಳಿ ಬಂದು. ಹ್ಞೂ ನೀರು ಬಿಡ್ಲಕ್ಕೂ ತಡಿ, ಆನ್ ಕಾಶಿಗೆ ಹೋಗಿ ಬಂದ್ಕತ್ತಿ. ಓಹೋ ಹೋ, ಕಾಶಿಗೆ ಹೋಗ್ತೀನಿ ನೀ ಅಲ್ಲೇ ಸತ್ತು ಹೋಗ್ಬಿಡ್ತೆ. ಈಗ ದುಗ್ಗಕ್ಕ ಹೋದರೂ ಹೋಗಲಿ ತಗೊಳ್ಳೋ, ಗಂಗೆ ಮೊದ್ಲಿಗೆ ಹಾಕ್ಯತ್ತ ಸೈ ಬಿಡು ಹಂಗಾರೆ. ನಾಣು ಭಟ್ರು ಹಾಗೂ ಹಿಂಗೂ ಮಾಡಿ ದುಗ್ಗಕ್ಕನ ಕಾಶಿ ಕಳ್ಸಲ ಏರ್ಪಾಟು ಮಾಡಿದ ಸುದ್ದಿ ಊರಿಗೆಲ್ಲ ತುಂಬೋಯ್ತು. ಪ್ಯಾಟೆಯಲ್ಲಿ ಒಬ್ಬ ಕಾಶಿಗೆ ಹೋಪೋನವ್ರನ್ನೆಲ್ಲ ಒಟ್ಟು ಮಾಡ್ಕೊಂಡು ಒಟ್ಟಿಗೆ ಕರ್ಕೊಂಡು ಹೋಗ್ತನಡ. ದುಡ್ಡು ಕಟ್ಬಿಟ್ಟು ಹೋಗಿ ಬಪ್ಪಲೆ ತಿಂಗ್ಳು ಒಂದು ತಿಂಗಳು ಬೇಕಡ. ನಾಣು ಭಟ್ರು ಮುಂಗಡ ಕೊಟ್ಟಿಕ್ಕಿ ಬೈಂದಡ, ಮುಂದಿನ ತಿಂಗಳು ಹೋಗ್ತೋಡ ಅಂಬ ಸುದ್ದಿ ಗೊತ್ತಾಗದಿದ್ದೇ ತಡ. ಬಂದು ಬಳಗ ಪರಿಚಯಸ್ಥರು, ದುಗ್ಗಕ್ಕನ ದೂರ ಸಂಬಂಧಿಗಳು, ನೆಂಟರು ಇಷ್ಟರು ಎಲ್ಲ ಬಂದು ಹೋಳಿಗೆಗೆ ಹೋಗ್ತಿದ್ದ. ಅದರಲ್ಲೂ ಆ ಸಿಪ್ಪೆಗೋಟಿನ ಸಾಬ್ರು, ಪೋಸ್ಟ್ಮ್ಯಾನು, ಶಾಲೆ ಮೇಷ್ಟ್ರು ಎಲ್ಲ ಬಂದು ಬಂದು ದುಗ್ಗಕ್ಕನ ಕಾಲಿಗೆ ಬೀಳವೇ. ಕೆಲವರಂತೂ ಎನ್ನ ಸಾಗೆ ಇಷ್ಟು ಕಾಣಿಕೆ ಹಾಕು ಎನ್ನ ಹೆಸರಲ್ಲಿ ಅಂತ ದುಡ್ಡು ಕೊಟ್ಟಿಕ್ಕೆ ಹೋಯ್ದ. ಒಟ್ಟಿನಲ್ಲಿ ಎಂಬತ್ತೈದು ವರ್ಷದ ದುಗ್ಗಕ್ಕಜ್ಜಿ ಕಾಶಿ ಯಾತ್ರೆಗೆ ಹೋಪ ಸಂಭ್ರಮ ನೋಡಲೆ ಇಡೀ ಊರಿಗೆ ಊರೇ ಕಾತರದಿಂದ ಕಾಯ್ತಿತ್ತು. ಮನೆ ಮುಂದೆ ಸಣ್ಣಕ್ಕೆ ಚಪ್ರ ಹಾಕಿ ತೋರಣ ಕಟ್ಟಿ ದಿವಸ ಬಂದು ಹೋಪರಿಗೆ ಊಟ ಕಾಫಿ ತಿಂಡಿ ವ್ಯವಸ್ಥೆ ಮಾಡಿದ ನಾಣು ಭಟ್ರು ಊರಲ್ಲಿ ಸೈ ಅನಿಸಿದ್ರು. ಭಟ್ರು ಊರಲ್ಲಿ ದುಗ್ಗಕ್ಕಂಗೆ ಊ ಮೂರು ಕೆಂಪಿ ಸೀರೆ, ರವಕೆ, ಅವಳಿಗೆ ಬೇಡ ಹೇಳಿದ ಸೀರೆ ಸೆರಗನ್ನೇ ಎಳೆದು ಎದಿಗೆ ಕಟ್ಗೆತ್ತ, ಈ ಎಂಬತ್ತು ವರ್ಷದ ಮುದುಕಿ ಈ ಎದೆನ ಯಾರು ನೋಡ್ತವಲೆ, ಯಜಮಾನ್ರು ಹೋದ್ಮೇಲೆ ಆನು ರವಕೆ ತೊಡ್ಲೆ, ಹಾಗಾಗಿ ಈಗ ರವಕೆ ಬೇಡ ಹೇಳಿದ್ದೆ. ಶಾಲು ಬೇಡ್ಕೊಂಡು ಗಂಗೆ ತಪ್ಪಲೆ ರೈಲ್ ಗಿಂಡಿ ಹೆಂಗೆ ದಿವಸ ಒಂದೊಂದು ಸಾಮಾನು ಸರಂಜಾಮು ಒಟ್ಟಾಗ ಇದ್ದಿತ್ತು. ಇತ್ಲಾಗೆ ನಾಣ್ ಭಟ್ರಿಗೆ ತಾಯಿನ ಕಾಶಿ ಯಾತ್ರೆಗೆ ಕಳಿಸಲೆ ದುಡ್ಡೆಲ್ಲಿಂದ ಬಂತು ಅಂತ ಕೆಲವು ಜನ ತಲೆ ಬಿಸಿ ಮಾಡ್ಕೊಂಡು. ನಾಣ್ ಭಟ್ಟಂಗೆ ಎಲ್ದು ಕ್ವಿಂಟಲ್ ಅಡಿಕೆ ಹಾಕ್ತು, ಊಟಕ್ಕೆ ಅಕ್ಕಿ ಕಾಯಿ ಕಾಳು ಬೇಳೆ ಪುರೋಹಿತಿಂದ ಬತ್ತು. ಆದರೂ ಎಲ್ಲೋ ದುಡ್ಡೆತ್ತಿದ್ದ, ಬಹುಶಃ ಗೋಟಿನ ಸಾಬನ ಹತ್ರ ಏನೋ ಕೊಟ್ಟಿಕ್ಕು. ಈ ಸಾಬ್ರ ಕೈಯಲ್ಲಿ ಸಾಲ ತಂದಿದ್ದಕ್ಕೆ ಹೌದು ಅಂತಾದರೆ ಜಾತಿಂದ ಹೊರಗಿಡಕ್ಕೂ ಅವ್ರನ್ನ ಯಾವುದಕ್ಕೂ ಪಕ್ಕಾ ತಿಳ್ಕೊಳ್ಳೋಕ್ಕು ಅಂತ ಕೆಲವು ಹೂಡು ಭಟ್ರು ಮಾತಾಡ್ತಾ ಇದ್ದ. ಕಡೆಗೂ ಆ ದಿನ ಬಂದ್ಬಿಡ್ತು. ಕಾಶಿಗೆ ಹೋಗೋದು ಇನ್ನು ಎರಡು ದಿನ ಇತ್ತು. ಮನೆಯಲ್ಲಿ ಬಂದು ಬಳಗ ರಾಶಿ ಜನ ಸೇರಿದ್ದ. ಪ್ರಯಾಣದಲ್ಲಿ ಹ್ಯಾಂಗೆ ಕುತ್ಕೊಳ್ಳಕ್ಕೂ, ಹ್ಯಾಂಗೆ ಮಲ್ಕೊಳ್ಳವು, ಸ್ನಾನ ಮಾಡೋದು ಹ್ಯಾಂಗೆ ಎಲ್ಲ ಹೇಳ್ಕೊಡ್ತಾ ಇದ್ದ. ದುಗ್ಗಮ್ಮಜ್ಜಿ ಅಂತೂ ಒಂದು ಕರಡಿಗೆಯಲ್ಲಿ ವಿಭೂತಿ ಉಂಡೆ, ಜಪದ ಸರ, ಸಣ್ಣ ಮಡಿ ಬಟ್ಟೆ, ತನಗೆ ಬೇಕಾದ ಸಣ್ಣ ಪುಟ್ಟ ಸಾಮಾನುಗಳನ್ನು ಸೇರಿಸಿ ಇಟ್ಕೊಂಡ್ರು. ಆದರೆ ಹೆಂಗಸ್ರ ಗುಂಪಲ್ಲಿ ದುಗ್ಗಮ್ ದುಗ್ಗಮ್ಮಜ್ಜಿಯ ವಿರೋಧಿ ಬಣ ಪಿಸು ಪಿಸು ಮಾತಾಡ್ತಾ ಇತ್ತು. ಹ್ಞೂ, ರತ್ನಂಗಿನ್ನು ಆರಾಮು, ದುಗ್ಗಮ್ಮಜ್ಜಿ ವಾಪಸ್ ಬರೋದಂತೂ ಕಷ್ಟ, ಅಲ್ಲೇ ಹೋಗಿದ್ರೆ ರಗಳಿಲ್ಲಾಗಿತ್ತು, ಭಾರಿ ಗಟ್ಟಿ ಮುದುಕಿ, ಬಂದರು ಬಂತೆ, ಅವಳಿಗೆ ಮಡಿ ಮಡಿ ಸರಿಯಾಗದೆ ಅರ್ಧಕ್ಕೆ ಬಂದರೂ ಬಂದ್ವೆ ಇತ್ಯಾದಿ ಮಾತುಗಳು ಕೇಳಿ ಬರ್ಬರ್ತಾ ಇತ್ತು. ಅಂತೂ ನಾಣ್ ಭಟ್ರು ಹಂಗ್ತನ ಮಾಡಿ ಹಂಗತನ ಮಾಡಿ ಕೂಡಿಟ್ಟು ದುಡ್ಡಿಗೆ ಇನ್ನಷ್ಟು ಸಾಲದ ದುಡ್ಡು ಸೇರಿಸಿ ತಾಯಿ ಕಾಶಿಯಾತ್ರೆ ಬಯಕೆ ಪೂರೈಸಲೇ ತಯಾರಾಗಿ ಮುಂಗಡನೂ ಕೊಟ್ಟು ಬಂದು ಹೊರಡುವ ದಿನಕ್ಕಾಗಿ ಕಾಯ್ತಾ ಇದ್ದ. ಆದರೆ ನಾವೊಂದು ಎಣಿಸಿದರೆ ವಿಧಿ ಮತ್ತೊಂದು ಎಣಿಸ್ತು ಹೇಳ್ದಂಗೆ ನಾಳೆ ಬೆಳಗ್ಗೆ ಏಳು ಗಂಟೆಗೆ ಮನೆಯಿಂದ ಹೊರಡುವ ಸಮಯ ಗೊತ್ತಾಗಿತ್ತು. ರಾತ್ರಿ ಬೇಗ ಊಟ ಮಾಡಿ ನೆಂಟರು ಇಷ್ಟರು ಎಲ್ಲ ಬೇಗ ಮನ್ಕೊಂಡು ಸರಿ ರಾತ್ರಿ ದುಗ್ಗಜ್ಜಿ ಒಂದು ಸಾರಿ ಎದ್ದೋಗಿ ಬಂದು ಮಲ್ಕೊಂಡು ಬೆಳಗ್ಗೆ ಐದು ಗಂಟೆಗೆ ಏಳಬೇಕಾಗಿತ್ತು. ದುಗ್ಗಮ್ಮಜ್ಜಿ ಯಾರು ಬಂದು ಕರೆದರೂ ಏಳಲ್ಲ. ಕಡೆಗೆ ಮಗ ನಾನು ಬಂದು ನಾಡಿ ಪರೀಕ್ಷೆ ಮಾಡಿದ್ರೆ ಎಲ್ಲಿದ್ದ? ದುಗ್ಗಮ್ಮಜ್ಜಿ ಆಗಲೇ ಕಾಶಿಯಾತ್ರೆಗೆ ಹೋಗಿ ಆಗಿತ್ತು. ಸಂತೋಷ ಸಾಗರದಲ್ಲಿ ಮುಳುಗಿದ್ದ ಮನೆ ಸಾವಿನ ಮನೆಯಾಗಿತ್ತು. ಇದು ದುಗ್ಗಮ್ಮಜ್ಜಿಯ ಕಾಶಿಯಾತ್ರೆಯ ಕತೆ. ದೇವರ ಆಶ್ರಯ, ದೇವರನ್ನು ಆಶ್ರಯಿಸುವ ವಿಧಾನ. ದೇವರನ್ನು ನಾವು ಆಶ್ರಯಿಸುವುದನ್ನು ಮೂರು ರೀತಿಯಾಗಿ ವಿಭಾಗಿಸಬಹುದು. ಮಾರ್ಜಾಲ ಕಿಶೋರ ನ್ಯಾಯ, ಮರ್ಕಟ ಕಿಶೋರ ನ್ಯಾಯ, ಮತ್ಸ್ಯ ಕಿಶೋರ ನ್ಯಾಯ ಅಂತ. ಇನ್ನು ಮಾರ್ಜಾಲ ಕಿಶೋರ ನ್ಯಾಯ ಅಂದರೆ ಬೆಕ್ಕು ತನ್ನ ಮರಿಯನ್ನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸಾಗಿಸುವಾಗ ಅದರ ಕತ್ತನ್ನು ಕಟ್ಟಿಕೊಂಡು ಉಪಾಯವಾಗಿ ಕೊಂಡೊಯ್ಯುತ್ತದೆ. ಆದರೆ ಮರಿಗೆ ಚೂರಾದರೂ ನೋವಾಗುವುದಿಲ್ಲ. ಹಾಗೆ ಭಗವಂತನು ಆಶ್ ಭಗವಂತನನ್ನು ಆಶ್ರಯಿಸಿದವರಿಗೆ ಕರ್ಮಗಳನ್ನು ಕಳೆಯುತ್ತಾನೆ. ಆಗ ಮನುಷ್ಯ ಕಷ್ಟಗಳಲ್ಲಿ ತೊಳಲಾಡುತ್ತಾನೆ. ಅದರಿಂದ ಭಗವಂತ ಭಕ್ತನ ವಿಶ್ವಾಸಕ್ಕೆ ಚೂರೂ ಧಕ್ಕೆ ಬರದ ಹಾಗೆ ಕಾಪಾಡುತ್ತಾನೆ. ಇನ್ನು ಮರ್ಕಟ ಕಿಶೋರ ನ್ಯಾಯ. ಕೋತಿ ತನ್ನ ಮರಿಯನ್ನು ಹಿಡಿದುಕೊಳ್ಳುವುದೇ ಇಲ್ಲ. ಏಕೆಂದರೆ ಕೋತಿಯ ಮರಿ ಅಮ್ಮನನ್ನು ಎಷ್ಟು ಗಟ್ಟಿಯಾಗಿ ಹಿಡಿದುಕೊಳ್ಳುವುದೆಂದರೆ ತಾಯಿಗೆ ತಲೆ ಕೆಡಿಸಿಕೊಳ್ಳುವ ಅವ ಅಗತ್ಯವೇ ಇಲ್ಲ. ಅದು ತನ್ನ ಪಾಡಿಗೆ ಸಲೀಸಾಗಿ ಹಾರಾಡುತ್ತದೆ. ಹಾಗೆ ಇಲ್ಲಿ ಭಕ್ತ ಭಗವಂತನನ್ನು ಎಷ್ಟು ಗಟ್ಟಿಯಾಗಿ ಆಶ್ರಯ ಆಶ್ರಯಿಸುತ್ತಾನೆಂದರೆ ಯಾವುದೇ ಕಷ್ಟಗಳು, ಯಾವುದೇ ಪರಿಸ್ಥಿತಿಯು ಅವನ ನಂಬಿಕೆಯನ್ನು ಕದಲಿಸಬಾರದು. ಇದು ಅತ್ಯಂತ ಕಠಿಣ, ಅಷ್ಟೇ ಶ್ರೇಷ್ಠವಾದದ್ದು. ಮತ್ಸ್ಯಕಿಶೋರ ನ್ಯಾಯ. ಮೀನಿನ ಮರಿ ಕೋಟ್ಯಾಂತರ ಮೈಲಿ ದೂರದಲ್ಲಿದ್ದರೂ ಅದು ತಾಯಿಯನ್ನು ನೆನೆದರೆ ಸಾಕು, ಮರುಕ್ಷಣ ತಾಯಿ ಕಣ್ಣು ಮುಂದೆ ಬರುತ್ತದೆ. ಹಾಗೆ ಭಗವಂತನನ್ನು ಸರಿಯಾಗಿ ನೆನೆಸಿಕೊಳ್ಳುವ ಕಲೆ ಗೊತ್ತಿದ್ದರೆ ನಮ್ಮ ಮನಸ್ಸು ಸದಾ ಅವನಲ್ಲಿಲ್ಲದಿದ್ದರೂ ಕರೆದೊಡನೆ ಬರುತ್ತಾನೆ. ದುಗ್ಗಮ್ಮಜ್ಜಿಯ ಪ್ರಹಸನ ಇದು ಫೇಸ್ಬುಕ್ಕಿನಿಂದ ಪಡೆದದ್ದು ಸಂಗ್ರಹ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ಮತ್ತೊಮ್ಮೆ ಸಿಗೋಣ, ನಮಸ್ಕಾರ.